ಹಲವು ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿರುವ Lions Club ಮಹಿಳೆಯರ ಆರೋಗ್ಯದ ಕಾಳಜಿಗಾಗಿ ವಿಶೇಷ ಕಾರ್ಯಕ್ರಮವೊಂದನ್ನು ಆಯೋಜನೆ ಮಾಡಿತ್ತು. ವೆಲ್ನೆಸ್ ಆಫ್ ವಿಮೆನ್ ಎಂಬ ಧ್ಯೇಯವಾಕ್ಯದೊಂದಿಗೆ ರೀಜನ್ ಮೀಟ್ ಕಾರ್ಯಕ್ರಮ ನಡೆಸಲಾಯಿತು. ಡಾಕ್ಟರ್ ಹೇಮಾವತಿ ಶ್ರೀನಿವಾಸನ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, 11ಕ್ಕೂ ಹೆಚ್ಚು ಕ್ಲಬ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವು. ಲಯನ್ಸ್ ಕ್ಲಬ್ ವತಿಯಿಂದ ವೆಲ್ನೆಸ್ ಆಫ್ ವಿಮೆನ್ ಥೀಮ್ ಇಟ್ಟುಕೊಂಡು ವರ್ಷಪೂರ್ತಿ ಮಹಿಳೆಯರಿಗಾಗಿ ಹಲವು ಆರೋಗ್ಯ ಶಿಬಿರ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಾ ಇದೆ. ಗರ್ಭಿಣಿಯರಿಗೆ ಆರೋಗ್ಯ ತಪಾಸಣೆ, diabetes camp, cancer screening, breast cancer ಚಿಕಿತ್ಸೆ, ಫ್ರೀ ಮೆಡಿಸಿನ್ ಸೇರಿದಂತೆ ಎಲ್ಲ ರೀತಿಯ ಹೆಲ್ತ್ ಕ್ಯಾಂಪ್ ನಡೆಸಲಾಗ್ತಾ ಇದೆ. Koramangala ದಲ್ಲಿ ನಡೆದ ರೀಜನ್ ಮೀಟ್ ಕಾರ್ಯಕ್ರಮದಲ್ಲಿ ಆರ್ಥಿಕ ಸಂಕಷ್ಟದಲ್ಲಿ ಇರುವವರಿಗೆ 9 ಲಕ್ಷ ಮೌಲ್ಯದಲ್ಲಿ laptop, sanitary pad vending machine, ಅಂಧರಿಗೆ walking stick ಸೇರಿದಂತೆ ಹಲವು ವಸ್ತುಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ Ramalinga Reddy, ಲಯನ್ಸ್ ಕ್ಲಬ್ ಆರಂಭವಾದಾಗಿಂದ ಹಲವು ಸಮಾಜಮುಖಿ ಕೆಲಸ ಮಾಡ್ತಾ ಇದೆ. ವ್ಯಾಕ್ಸಿನೇಷನ್, ಶಿಕ್ಷಣ, ಆರೋಗ್ಯ, ಪರಿಸರ ಕಾಳಜಿ ಸೇರಿದಂತೆ ಉತ್ತಮ ಕೆಲಸದಲ್ಲಿ ಭಾಗಿಯಾಗಿದೆ ಎಂದರು.
Lions Club ಸಮಾಜ ಸೇವೆಗೆ ಯಾವತ್ತೂ ಕೂಡ ಇವತ್ತೇ ಅಲ್ಲ, ಮೊದಲಿಂದಲೂ ಕೂಡ ಮುಂದೆ ಸುಮಾರು 107 ವರ್ಷಗಳ ಮುಂಚೆ ಪ್ರಾರಂಭ ಆದಂಥ ಸಂಸ್ಥೆ. ಜೊತೆಯಲ್ಲೇ ರೋಟ್ರಿ, ಇನ್ನೂ ಅನೇಕ ಸಂಸ್ಥೆಗಳಿದೆ. ಅದರ ಲಯನ್ಸು ಇನ್ನು ವ್ಯಾಕ್ಸಿನೇಷನ್ ಹಾಕೋದ್ರಿಂದ ಹಿಡಿದು ಮಕ್ಕಳಿಗೆ, ಮತ್ತು ಯಾವುದೇ ಸಂದರ್ಭದಲ್ಲಿ ಪ್ರಪಂಚದಲ್ಲಿ ಅಥವಾ ಯಾವುದೇ ದೇಶಗಳಲ್ಲಿ ಅತಿವೃಷ್ಟಿ ಆದಾಗ, ಅನಾವೃಷ್ಟಿ ಆದಾಗ, ಭೂಕಂಪ ಆದಾಗ, ಜೊತೆಗೆ ಬೇರೆ ಬೇರೆ ಸಮಾಜ ಸೇವೆ, ವಿದ್ಯಾ ಕ್ಷೇತ್ರದಲ್ಲಿ ಮತ್ತು ಪರಿಸರದ ಬಗ್ಗೆ, ಆರೋಗ್ಯದ ಬಗ್ಗೆ ಭಾಳ ಉತ್ತಮವಾದ ಕೆಲಸವನ್ನು ಇವರೆಲ್ಲ ಕೂಡ ಮಾಡ್ತಾರೆ. ಎಲ್ಲ ಡೆಡಿಕೇಟೆಡ್ ಪೀಪಲ್ಸ್ ಇವರೆಲ್ಲ ಲಯನ್ಸ್ ಸಂಸ್ಥೆಯವರು. ನೋಡಿ, ಇವತ್ತು ಅಷ್ಟೇ ಸುಮಾರು 9 ಲಕ್ಷ ರೂಪಾಯಿಯಷ್ಟು ಅವಶ್ಯಕತೆ ಇರ್ತಕ್ಕಂಥವರಿಗೆ ಲ್ಯಾಪ್ಟಾಪು, ಫೀಸು ಈ ಥರದ್ದೆಲ್ಲ ಕೂಡ ಕೊಟ್ಟಿದ್ದಾರೆ. ಮತ್ತು ಡಾಕ್ಟರ್ ಹೇಮಾವತಿಯವರು ಈ ಒಂದು ವಿಭಾಗಕ್ಕೆ ಅಧ್ಯಕ್ಷರು. ಅವರಿಗೆ ಎಲ್ಲರ ಸಹಕಾರದಿಂದ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ.
ಯಾವಾಗಲೂ ಒಂದು ಮಾತಿದೆ, ಪ್ರಾರ್ಥನೆ ಮಾಡೋ ಕೈಗಳಿಂತ ದಾನ ಮಾಡುವಂಥ ಕೈಗಳು ತುಂಬ ಶ್ರೇಷ್ಠ ಅಂತ, ಅದೇ ದೇವರಿಗೆ ಸಲ್ಲಿಕೆ ಅಂತ. ಲಯನ್ಸ್ ಕ್ಲಬ್ಬು ಆ ಥರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ಇವತ್ತು ಸಹ ಎಷ್ಟೋ ಜನ ದಾನಿಗಳು ಅವ್ರು ಮಾಡ್ತಾ ಇರುವಂಥ ಕೆಲಸಗಳಿಗೆ ದಾನವನ್ನು ಕೊಟ್ಟಿದ್ದು ಭಾಳ ಹೆಮ್ಮೆ ಅನ್ನಿಸ್ತು, ಖುಷಿ ಅನ್ನಿಸ್ತು. ಲಯನ್ಸ್ ಕ್ಲಬ್ ಅವ್ರ ಬಗ್ಗೆ ಇನ್ನೇನು ಹೇಳಬೇಕು, ಆ ಒಂದು ಆರ್ಗನೈಸೇಷನ್ನು ಇವತ್ತು ಎಷ್ಟೋ ಆರ್ಗನೈಸೇಷನ್ಸ್ಗೆ ಸ್ಫೂರ್ತಿ. 107ನೇ ವರ್ಷ ಲಯನ್ಸ್ ಕ್ಲಬ್ಬು ಆಚರಣೆ ಮಾಡ್ತಾ ಇರೋದು, ಅಂದರೆ ಸೆಂಚುರಿಯನ್ನು ಮಾಡಿರುವಂಥ ಆ ಲಯನ್ಸ್ ಕ್ಲಬ್ಬು ತನ್ನದೇ ಆದಂಥ ಪ್ರಾಶಸ್ತ್ಯವನ್ನು ಉಳಿಸ್ಕೊಂಡು ಬಂದಿರೋದು ಭಾಳ ಹೆಮ್ಮೆ. ಅಂದರೆ ಅದು ಹೇಗೆ ಅಂತಂದರೆ ಅದು ಮಾಡ್ತಾ ಇರೋ ಸೇವೆ ಸಮಾಜಕ್ಕೆ. ಡಾಕ್ಟರ್ BR Ambedkar ಒಂದು ಮಾತು ಹೇಳ್ತಾರೆ, ದೇಶವನ್ನು, ದೇಶ ಸೇವೆ ಅಂದರೆ ಗಡಿ ಭಾಗಕ್ಕೆ ಒಂದು ಹೋಗಿ ಕಾತ್ರೇನೇ ದೇಶ ಸೇವೆ ಅಲ್ಲ. ಸಮಾಜದಲ್ಲಿ ನೀವು ಸಣ್ಣ ಸಣ್ಣ ಜನರಿಗೆ ಮಾಡುವಂಥ ಸೇವೆ ದೇಶ ಸೇವೆ ಅಂತ. ಹಾಗಾಗಿ ಲಯನ್ಸ್ ಕ್ಲಬ್ನವರು ಮಾಡ್ತಾ ಇರೋದು ದೇಶ ಸೇವೆ. ನನಗೆ ಆ ಲಯನ್ಸ್ ಇಂಟರ್ನ್ಯಾಷನಲ್ ಆ ಕ್ಲಬ್ನವರ ಮೇಲೆ ಭಾಳಷ್ಟು ಹೆಮ್ಮೆ ಇದೆ. ಇದು ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಲಕ್ಷಾಂತರ ಜನರಿಗೆ ಇದು ಸೇವೆ ಮುಡುಪಾಗಿರಲಿ ಅಂತ ಹಾರೈಸ್ತೇನೆ.
ಇವತ್ತು ನಾವು ಲಯನ್ಸ್ ಇಂಟರ್ನ್ಯಾಷನಲ್ ಕಡೆ ಇರೋದು ರೀಜನ್ ಮೀಟ್ ಅಂತ ರೀಜನ್ 1 ಕಡೆ ಇರೋದು ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಅದೇನೆಂದರೆ, ಈ ವರ್ಷ ಪೂರ್ತಿ ನಾವು ವೆಲ್ನೆಸ್ ಆಫ್ ವುಮನ್ WOW ಅಂತ ಥೀಮ್ ಇಟ್ಕೊಂಡು ಮಹಿಳೆಯರಿಗೆ ಬೇಕಾಗಿರೋದು ಮೆಟರ್ನಿಟಿ ಕ್ಯಾಂಪ್ ಇರಲಿ ಪ್ರೆಗ್ನೆಂಟ್ ವುಮನ್ಗೆ, ಮತ್ತು ಕ್ಯಾನ್ಸರ್ ಸ್ಕ್ರೀನಿಂಗು, ಸರ್ವೈಕಲ್ ಕ್ಯಾನ್ಸರು ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ಎಲ್ಲ ಮಾಡಿದ್ದೀವಿ. ಅದ್ರ ಬಗ್ಗೆ ನಾವು ಸೌಮ್ಯ ರೆಡ್ಡಿ ಮೇಡಮ್ ಜೊತೆಯಲ್ಲಿ ಕೈ ಜೋಡಿಸಿ ನಾವು ಅವ್ರ ಜೊತೆಯಲ್ಲೇ ಪೌರ ಕಾರ್ಮಿಕ ಆಗೋ ಈ ಥರ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು Ramalinga Reddy ಸರ್ ಅವರ ಸಪೋರ್ಟಾಗಿ ಈ BTM ಇದರಲ್ಲಿ ಮೊಬೈಲ್ ಮೆಡಿಕಲ್ ಯೂನಿಟ್ ಅಂತ ಒಂದು 2 ವರ್ಷದಿಂದ ನಾವು ಕೋವಿಡ್ ಟೈಮಲ್ಲಿ ಶುರು ಮಾಡಿದ್ವಿ. ಆ ಮೊಬೈಲ್ ಮೆಡಿಕಲ್ ಯೂನಿಟ್ ಕಡೆಯಿಂದ ಒಂದು 2 ಲಕ್ಷ ಪಾಪ್ಯುಲೇಷನ್ ನಾವು ಡಯಾಬಿಟಿಸ್ ಸ್ಕ್ರೀನಿಂಗ್ ಮಾಡಿದ್ವಿ. ಅದರಲ್ಲೇ 30,000 women are benefited. Free medicines ಕೊಡ್ತಾ ಇದ್ದೀವಿ ಅವ್ರುಗಳಿಗೆ. ಮತ್ತು HPV vaccination ಅಂತ ಹೆಣ್ಮಕ್ಳಿಗೆ 9 to 14 years ಗರ್ಲ್ಸ್ಗೆ HPV vaccination ಅಂತ, ಅದು ಟು ಪ್ರಿವೆಂಟ್ ಸರ್ವಿಕಲ್ ಕ್ಯಾನ್ಸರ್, ಅದನ್ನು ಕೊಟ್ಟಿದ್ದೀವಿ. ಮತ್ತು ಸಸ್ಟೈನಬಲ್ ಮೆನ್ಸ್ಟ್ರುವಲ್ ಏಡ್ಸ್ ಅಂತ free sanitary napkin vending machines ಮತ್ತು ಪ್ಯಾಡ್ಸ್ಗಳು ನಾವು ಫ್ರೀಯಾಗಿ ಕೊಟ್ಟಿದ್ದೀವಿ. ಈ ಥರ ಕೆಲವಾರು ಪ್ರೋಗ್ರಾಮ್ಗಳು ಇವತ್ತಿನ ದಿನ ನಾವು ಮಾಡಿದ್ದೀವಿ. ಒಂದು ವರ್ಷದಿಂದ ಇದು ಮಾಡಿಕೊಂಡು ಬರ್ತಾ ಇದ್ದೀವಿ.
ಇವತ್ತಿದು ವೆಲ್ನೆಸ್ ಆಫ್ ವಿಮೆನ್ ಬಗ್ಗೆ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದೀವಿ ನಮ್ಮ ಲಯನ್ ಇಂಟರ್ನ್ಯಾಷನಲ್ ಸಂಸ್ಥೆ ಮುಖ ಮುಂದೆ. ಇದರಲ್ಲಿ ಎಲ್ಲ ಒಟ್ಟಿಗೆ ಲಾಸ್ಟ್ ಒನ್ ಇಯರ್ದಲ್ಲಿ ತುಂಬ ಸರ್ವಿಸಸ್ಗಳು ಮಾಡಿಸಿದ್ವಿ. ಎಲ್ಲ ಊರೂರು ಹೋಗಿಬಿಟ್ಟು ಲಯನ್ ಹೇಮಾವತಿ ಅವರು ಇದ್ದಾರೆ, ನಮ್ಮದು ರೀಜನ್ ಚೇರ್ಪರ್ಸನ್ ನಮ್ಮ ಕ್ಲಬ್ದು. ಅವರು ತುಂಬ ಸರ್ವಿಸಸ್ ಮಾಡಿದ್ದಾರೆ ತುಂಬ ಅಂಡರ್ ಪ್ರಿವಿಲೇಜ್ಡ್ ಜನಗಳಿಗೆ. ಪ್ಲಸ್ ಮಂತ್ಲಿ ಅವರು ಮೆಟರ್ನಿಟಿ ಕ್ಯಾಂಪ್ಸ್, ವಾಲಂಟ್ರಿ ಕ್ಯಾಂಪ್ಸ್ಗಳು ನಡೆಸ್ತಾ ಇದೆ. ಅದು ಕಂಟಿನ್ಯೂಸ್ ಆಗ ತುಂಬ ಸರ್ವಿಸ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಗರ್ಲ್ ಚೈಲ್ಡ್ಗೆ, ವಿಮೆನ್ಗೆ ತುಂಬ ಸಹಾಯ ಮಾಡೋದು, ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಎಲ್ಲದಕ್ಕೇನೂ ಅವರು ಮುಂದೆ ಬರ್ತಾರೆ, ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. It is like a source of inspiration, and I request everyone to please come and participate and do whatever little we can do to the betterment of our society.